ಫ್ರೆಂಡ್ಸ್ ನಮಸ್ಕಾರ ಎಲ್ರಿಗೂ. ಪ್ರೆಸೆಂಟಾಗಿ ಹಾರೋಹಳ್ಳಿ ಬಸ್ ನಿಲ್ದಾಣದಲ್ಲಿರೋದು. ಇವಾಗ ಒಂದು ಹನ್ನೊಂದು ನಲ್ವತ್ತು ಟೈಮು. ನೋಡಿ ಇಲ್ಲಿ ಯಾವ ಯಾವ ಗಾಡಿ ಮೂವ್ ಆಗ್ತದೆ ಅಂತ ನೋಡೋಣ. ನೋಡಿ ಇಲ್ಲಿ ಫಸ್ಟ್ ಬಂದು ಇರೋದು ಬಂದ್ಬಿಟ್ಟು ಕನಕಪುರ ಬನಶಂಕರಿ ಗಾಡಿ, ಹಾರೋಹಳ್ಳಿ ಡಿಪೋ ನೋಡಿ, ವಯಾ ಕನಕ ಹಾರೋಹಳ್ಳಿ ಅಲ್ಲಿರೋದು ಗಾಡಿ. ಅದಾಗಿಂದ ಇಲ್ಲಿರೋದು ಮಳವಳ್ಳಿ ಬನಶಂಕರಿ ಗಾಡಿ ನೋಡಿ, ಇದು ವಯಾ ಕನಕಪುರ ಹಾರೋಹಳ್ಳಿ ಡಿಸ್ಟಿಕ್. ಇದು ಕನಕಪುರ ಡಿಪೋ ಗಾಡಿ, ಕನಕಪುರ ಡಿಪೋದಿಂದ ಆಪ್ರೇಟ್ ಆಗ್ತಾ ಇರೋದು. ಅದಾಗಿಂದ ಅದರಿಂದ ಇರೋದು ಗಾಡಿ ಬಂದ್ಬಿಟ್ಟು ರಾಮನಗರ ಬಿಡದಿ ಹಾರೋಹಳ್ಳಿ ಗಾಡಿ ನೋಡಿ, ಹಾರೋಹಳ್ಳಿ ಡಿಪೋ ಗಾಡಿ ಇದನ್ನು. ಇಲ್ಲಿ ಈಗೇನು ಮೂವ್ ಆಗ್ತಾ ಇದೆ ಗಾಡಿ ರಾಮನಗರ ಹಾರೋಹಳ್ಳಿ ಬಿಡದಿ ಹಾರೋಹಳ್ಳಿ ಡಿಪೋ ಗಾಡಿ ನೋಡಿ. ತುಂಬ ಚಿಕ್ಕ ಬಸ್ ಸ್ಟ್ಯಾಂಡು ಇದು. ಆಲ್ರೆಡಿ ಒನ್ ಟೈಮ್ ಲಾಗ್ ಮಾಡಿದ್ದೀನಿ, ಇದು ಎರಡನೇ ಟೈಮ್ ಮಾಡ್ತಾ ಇರೋದು. ನೋಡಿ ಇಲ್ಲಿ ಬಂದಿರೋ ಬಂದ್ಬಿಟ್ಟು ಇದು ಕಲಸಿಪಾಳ್ಯ ಟು ಹುಣಸನಹಳ್ಳಿ ಮರಳವಾಡಿ ಗಾಡಿ. ನೋಡಿ ಕಾಣಿಸ್ತಾ ಇರೋ ಗಾಡಿ ಬಂದು ಮುಂದೆ ಬಂದ್ಬಿಟ್ಟು ಕಲಸಿಪಾಳ್ಯ ಹುಣಸನಹಳ್ಳಿ ಹಾರೋಹಳ್ಳಿ ಮರಳವಾಡಿ ಹಾರೋಹಳ್ಳಿ ಡಿಪೋ ಗಾಡಿ. ಈ ಈ ಬಸ್ ಸ್ಟ್ಯಾಂಡಲ್ಲಿ ಬಿ ಎಮ್ ಟಿ ಸಿ ಮತ್ತು K S R T C ಎರಡೂ ನಿಂತ್ಕೊಂಡಿರ್ತವೆ ಇಲ್ಲಿ. ಇದು ಚಿಕ್ಕ ಬಸ್ ಸ್ಟ್ಯಾಂಡ್, ಒಂದು ನಾಲ್ಕು ಬಸ್ ಸ್ಟ್ಯಾಂಡ್, ನಾಲ್ಕು ಬಸ್ ನಿಂತ್ಕೊಂಡ್ಬಿಟ್ರೆ ಸಾಕು, ಇದು ಬಸ್ ಫುಲ್ ಆಗಿಬಿಡುತ್ತೆ ಬಸ್ ಸ್ಟ್ಯಾಂಡ್. ನೋಡಿ ಅಲ್ಲೆಲ್ಲ ಮುಂದೆ ನಿಮಗೆ ಕಾಣಿಸ್ತದಲ್ಲ, ಆ ಕಡೆ ಕಾಣಿಸ್ತಾರಲ್ಲ ಬಿ ಎಮ್ ಟಿ ಸಿ ಗಾಡಿ, B M T C plus K S R T C ಎರಡು. ನೋಡಿ ಇಲ್ಲೇನು ಒಳಗೆ ಕಾಣಿಸ್ತಲ್ಲ, ಇಷ್ಟೇ ಬಸ್ ಸ್ಟ್ಯಾಂಡ್ ಇದೆ ಒಳಗಡೆ ಕಾಣಿಸ್ತದೆ, ಇಷ್ಟೇ ಬಸ್ ಸ್ಟ್ಯಾಂಡ್ ಇರೋದು. ನೋಡಿ ಇಲ್ಲಿ ಈಗ ಬಿ ಎಮ್ ಟಿ ಸಿ ಗಾಡಿಗಳು ಹೋಗ್ತಾ ಇದ್ದಾವೆ. ಆಮೇಲೆ ಅಲ್ಲಿ ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಬನಶಂಕರಿ ಗಾಡಿ, ಬನಶಂಕರಿ ಹಾರೋಹಳ್ಳಿ ಗಾಡಿ. ಅದು depot number four, B M T C depot number four electrical ಗಾಡಿ ಅದು ಹೋಗ್ತಾ ಇರೋದು ಜಯನಗರ ಡಿಪೋದಿಂದ. ಅದಾಗಿ ಮತ್ತೊಂದು ಇಲ್ಲೊಂದು ಗಾಡಿ ಇದೆ, ಇದು ಡಿಪೋ ನಂಬರ್ ತ್ರೀ. ಆಮೇಲೆ ಹಿಂದೆ ಒಂದು ಗಾಡಿ ಇದೆ, ಡಿಪೋ ನಂಬರ್ ಟ್ವೆಂಟಿ. ಎರಡು ಎಲೆಕ್ಟ್ರಿಕಲ್ ಬಸ್ಸು, ಆಮೇಲೆ ಒಂದು ನಾರ್ಮಲ್ ಡೀಸೆಲ್ ಗಾಡಿ ಇದೆ. ಪ್ರೆಸೆಂಟ್ ಒಂದು ಎಲೆಕ್ಟ್ರಿಕ್ ಬಸ್ ಹೋಯಿತು ಇವಾಗ. ಇಲ್ಲಿ ಇಲ್ಲಿ ಮುಂದೆ ಕಾಣಿಸ್ತಾ ಇದೆಯಲ್ಲ, ಇದು K R market, Harohalli to K R market ನೋಡಿ. ನೋಡಿ depot number three Shantinagar depot ಗಾಡಿ ಇದು. ನೋಡಿ ಶಾಂತಿನಗರ ಡಿಪೋ ಗಾಡಿ. ಆಮೇಲೆ ಅದರಿಂದ ಇರೋ ಗಾಡಿ ಡಿಪೋ ನಂಬರ್ ಇಪ್ಪತ್ತು, ಅಂದರೆ ಬನಶಂಕರಿ ಡಿಪೋ ಗಾಡಿ, ಬಿ ಎಮ್ ಟಿ ಸಿ ಗಾಡಿ. ಇದು ಹಾರೋಹಳ್ಳಿ ಟು ಬನಶಂಕರಿ, ಬನಶಂಕರಿ ಡಿಪೋ ಗಾಡಿ. ನೋಡಿ ಇಷ್ಟೇ ಗಾಡಿ ಕಾಣಿಸ್ತಾ ಇರೋದು, ಯಾವ ಗಾಡಿನೂ ಇಲ್ಲ.
ಇಷ್ಟೇ ಬಸ್ ಸ್ಟ್ಯಾಂಡ್ ಇಲ್ಲಿ. ಇಲ್ಲಿ ಪ್ಲಾಟ್ಫಾರ್ಮ್ ನೋಡಿ, ಕಟ್ಟೆಕೆರೆ ಕಡೆಗೆ ಬನವಾಸಿ ಆನೇಕಲ್ ಅಂತ ಹೇಳಿ ಮೇಲೆ ಕಾಣಿಸ್ತದೆ ನಿಮಗೆ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಹಾರೋಹಳ್ಳಿ ಕಡೆಗೆ ಸಾದೇನಹಳ್ಳಿ, ಗುಂಡನ ಕೊಲ್ಲಳ್ಳಿ ಆ ಕಡೆ ಕಾಣಿಸ್ತಾರೆ. ನಿಂತಿರೋ ಗಾಡಿ ಮರಳವಾಡಿ ಗಾಡಿ ನೋಡಿ ನಿಂತ ಮುಂದೆ ಕಾಣಿಸ್ತಿರೋದು. ಇಲ್ಲಿ ಈ ಅಂಕಣದಲ್ಲಿ ಬಂದ್ಬಿಟ್ಟು ತಲಘಟ್ಟಪುರ, ಬನಶಂಕರಿ, ಬೆಂಗಳೂರು, ಕಲಾಸಿಪಾಳ್ಯ, ಶಿವಮೊಗ್ಗ ಈ ಕಡೆ ಹೋಗ್ತಾ ಇರೋದು. ಫ್ರೆಂಡ್ಸ್, ಇಲ್ಲಿ ಮುಂದೆ ಬಂದ ಇದು B M B M T C ಗಾಡಿ. ಇದು ಬನಶಂಕರಿ ಡಿಪೋ ಗಾಡಿ, ಡಿಪೋ ನಂಬರ್ ಇಪ್ಪತ್ತು. Bengaluru Kanakapura to sorry Harohalli to Bengaluru Bengaluru ಅಂತ ಬೋರ್ಡ್ ಇರೋದು. ಬೆಂಗಳೂರು ಅಂದರೆ ಮೋಸ್ಟ್ಲಿ ಮೆಜೆಸ್ಟಿಕ್ ಅಂತ ಹೋಗಲ್ಲ, ಹೋದರೆ ಇದಕ್ಕೆ ಹೋಗುತ್ತೆ, ಎಲ್ಲಿಗೆ ಕನಕಪುರ ಹೋಗುತ್ತೆ, ಸಾರಿ ಬನಶಂಕರಿ ಹೋಗುತ್ತೆ ಅಷ್ಟೇ. ಇಲ್ಲಿ ಮುಂದೆ ಒಂದು ಎರಡು ಗಾಡಿ ಬಂದು ನಿಂತ್ಕೊಂಡಿದೆ ಇವಾಗ, ಅದು ಯಾವ್ದು ಅಂತ ನೋಡೋಣ. ನೋಡಿ, ನಾಟ್ರ ನಾಟ್ರಪಾಳ್ಯ ಟು ಬೆಂಗಳೂರು ಅಂತ ನೋಡಿ, ನಾಟ್ರಪಾಳ್ಯ ಟು ಬೆಂಗಳೂರು ವಾಯ ಮಿಂಚಾಳಿ, ಹಂಸನಹಳ್ಳಿ, ಕನಕಪುರ, ರಾಮನಗರದ ಕನಕಪುರ ಡಿಪೋದಿಂದ ಆಪರೇಟ್ ಆಗ್ತಾರೆ. ಇಲ್ಲಿ ಪಕ್ಕದಲ್ಲಿ ಬಂದ್ಬಿಟ್ಟು ಇದು ಬಿ ಎಮ್ ಟಿ ಸಿ ಗಾಡಿ ಬಂದ್ಬಿಟ್ಟು ಬಿಡದಿ ಟು ಹಾರೋಹಳ್ಳಿ ನೋಡಿ ಇದು ಗಾಡಿ ಅಬ್ಬಿನಗೆರೆ ಡಿಪೋ ನಂಬರ್ ಮೂವತ್ತಾರು ಇಂದ ಆಪರೇಟ್ ಆಗ್ತದೆ ಗಾಡಿ ಇದು. ಹಾರೋಹಳ್ಳಿ ಟು ಬಿಡದಿ ಹೋಗ್ತಾರೆ ಗಾಡಿ, ಬಿ ಎಮ್ ಟಿ ಸಿ ಗಾಡಿ, ಡಿಪೋ ನಂಬರ್ ಮೂವತ್ತಾರು ಬಿಡದಿ ಡಿಪೋ ಗಾಡಿ ಇದು ಹೋಗ್ತಾರೆ ಗಾಡಿ. ಇದು ಬಂದ್ಬಿಟ್ಟು ನಾಟ್ರಪಾಳ್ಯ ಬೆಂಗಳೂರು ಮುಂದೆ ಕಾಣಿಸ್ತಾ ಇರೋದು. ಇದು ಬನಶಂಕರಿ ಗಾಡಿ ನೋಡಿ. ಇಲ್ಲಿ ಪಾಯಿಂಟ್ ಟು ಪಾಯಿಂಟ್ ಗಾಡಿ ಬಂದಿದೆ. ಇದು ಹಾರೋಹಳ್ಳಿ ಡಿಪೋ ಗಾಡಿ. ಬಟ್ ಇದು ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ, ಬನಶಂಕರಿ ಟು ಕನಕ ಕನಕಪುರ ಹಾರೋಹಳ್ಳಿ ಡಿಪೋ ಗಾಡಿ. ಇದೊಂದು ಇದು ಕನಕಪುರ ಡಿಪೋ ಗಾಡಿ ಬಂದ್ಬಿಟ್ಟು ಇದು ಕನಕಪುರ ಟು ಬನಶಂಕರಿ. ಇಲ್ಲಿ ಜಾಸ್ತಿ ಮೂವ್ ಆಗಿರೋ ಗಾಡಿ ಬಂದ್ಬಿಟ್ಟು ಕನ್ಶಂಕರಿ ಬನ್ ಕನಕಪುರ ಟು ಬನಶಂಕರಿ, ಕಲಾಸಿಪಾಳ್ಯ ಟು ಕೊಳ್ಳೇಗಾಲ. ಅಲ್ಲಿ ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಅದು ಮರಳವಾಡಿ ಗಾಡಿ, ರಾಮನಗರ ಮರಳವಾಡಿ ಗಾಡಿ ಅಲ್ಲಿ ಹೋಗ್ತಾ ಗಾಡಿ. ಇದು ನಾನ್ ಸ್ಟಾಪ್ ಗಾಡಿ ಕನಕಪುರ. ಅಲ್ಲಿ ಬಂದ್ಬಿಟ್ಟು ಮರಳವಾಡಿ ಗಾಡಿ ಬಂದಿರೋದು ಅದು. ನೋಡಿ, ಕೊಳ್ಳೇಗಾಲ ಗಾಡಿ ಬಂತು ಹಿಂದೆನೇ ಇವಾಗ ಅಲ್ಲಿ ಕಲಾಸಿಪಾಳ್ಯ ಟು ಕೊಳ್ಳೇಗಾಲ ಗಾಡಿ ಅಲ್ಲಿ ಮೂವ್ ಬರ್ತಾ ಇರೋ ಗಾಡಿ.
ನೋಡಿ ಇಲ್ಲಿ ಬಂದಿದೆಯಲ್ಲ, ಇದು ಬಂದ್ಬಿಟ್ಟು ಕೊಳ್ಳೇಗಾಲ ಗಾಡಿ, ಕಲಾಸಿಪಾಳ್ಯ ಟು ಕೊಳ್ಳೇಗಾಲ ಹಾರೋಹಳ್ಳಿ ಡಿಪೋ ಗಾಡಿನೇ ಇದು ಮೂವ್ ಆಗ್ತಾರೆ ಗಾಡಿ. ಬೇರೆ ಬಂದ್ಬಿಟ್ಟು ಹಾರೋಹಳ್ಳಿ ಕನಕಪುರ ಮಳವಳ್ಳಿ ಅಂತ ಕಾಣಿಸ್ತಿದೆ ಗಾಡಿ. ಅದರಿಂದನೇ ಬಂದ್ಬಿಟ್ಟು ರಾಮನಗರ ಮರಳವಾಡಿ ಗಾಡಿ ಬಂದಿದೆ, ರಾಮನಗರ ಡಿಪೋ ಗಾಡಿ. ನೋಡಿ, ರಾಮನಗರ ಮರಳವಾಡಿ ವಾಯ ಬಂದ್ಬಿಟ್ಟು ಹಾರೋಹಳ್ಳಿ ಕಾಣಿಸ್ತಿದೆ ಗಾಡಿ, ರಾಮನಗರ ಮರಳವಾಡಿ. ಮತ್ತೊಂದು ಗಾಡಿ ಬಂದಿದೆ ಇಲ್ಲಿ. ಇವಾಗ ಮುಂದೆ ಏನು ಕಾಣಿಸ್ತಿದೆ ನೋಡಿ, ಅದು ಬಂದ್ಬಿಟ್ಟು ಜಯನಗರ ಡಿಪೋ ಗಾಡಿ, ಎಲೆಕ್ಟ್ರಿಕಲ್ ಗಾಡಿ. ಹಾರೋಹಳ್ಳಿ ಹಾರೋಹಳ್ಳಿ ಟು ಮ K R market, K R ಮಾರ್ಕೆಟಿಂದ ಬಂದಿರೋ ಗಾಡಿ ಅದು, ಎಲೆಕ್ಟ್ರಿಕಲ್ ಗಾಡಿ. ವಯ ಸೌತನ್ ಸರ್ಕಲ್ಲು, ಸಾರಕ್ಕಿ, ದೊಡ್ಡ ಕಲ್ಸಂದ್ರ, ಸುಮ್ಮನಹಳ್ಳಿ ಇಲ್ಲಿ ಬಂದಿರೋ. ಅದರಿಂದ ಮತ್ತೊಂದು ಗಾಡಿ ಅಲ್ಲಿ ಪಾಯಿಂಟ್ ಟು ಪಾಯಿಂಟ್ ಬರ್ತಾ ಇದೆ ಗಾಡಿ, ಅದು ಹಾರೋಹಳ್ಳಿ ಡಿಪೋ ಗಾಡಿ, ಕನಕಪುರ ಟು ಬನಶಂಕರಿ ಗಾಡಿ ಅದು. ಅದು ಈಗೇನು ಜಸ್ಟ್ ಬಂದಿದೆಯಲ್ಲ ಗಾಡಿ ಅದು. ಇಲ್ಲಿ ಬರೋ ಗಾಡಿಗಳವೆ ಈ ತಿರುಪತಿ, ಶಿವಮೊಗ್ಗ ಇವೆಲ್ಲ ಅಪರೂಪ ರೇರ್ ಗಾಡಿಗಳು ಬರೋದು. ನಮ್ಮ ಟಾ ನಾವು ಬಂದಿರೋ ಟೈಮಲ್ಲಿ ಅವು ಸಿಗಬೇಕಂದ್ರೆ ತುಂಬ ಕಷ್ಟನೇ. ಇಲ್ಲಿ ಗಾಡಿ ಬರೋದು ಮಲೆಮಹದೇಶ್ವರ ಒಂದು ಬರೋ ಗಾಡಿ ಬರುತ್ತೆ, ಶಿವಮೊಗ್ಗ ಒಂದು ಎರಡು ಗಾಡಿ ಬರ್ತವೆ, ಆಮೇಲೆ ತಿರುಪತಿ ಒಂದು ಎರಡು ಗಾಡಿ ಬರ್ತವೆ, ಇಷ್ಟೇ ಗಾಡಿ. ಇವು ಉಳ್ಕೆವೆಲ್ಲ ಕಲಸಬಾಳೆ ಟು ಕೊಳ್ಳೇಗಾಲ, ಆಮೇಲೆ ಬನಶಂಕರಿ ಟು ಕನಕಪುರ, ಇಷ್ಟೇ ಗಾಡಿಗಳು ಜಾಸ್ತಿ ಇಲ್ಲಿ ಈ ರೂಟಲ್ಲಿ ಅಡ್ಡಾಡೋದು ಗಾಡಿ ಅಂದರೆ. ಅದು ಈಗೇನು ಕಾಣಿಸ್ತದೆ ಅಲ್ಲಿ ಮುಂದೆ ಇದು ಇದು ಬಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ ಇದು. ನೋಡಿ ಇಲ್ಲಿ ಮುಂದೆ ಕಾಣಿಸ್ತದೆ ನಾನ್ ಸ್ಟಾಪ್ ಗಾಡಿ, ಹಾರೋಹಳ್ಳಿ ಡಿಪೋ ಗಾಡಿ, ಕನಕಪುರ ಟು ಕಲ ಬನಶಂಕರಿ. ಈ ಎಮ್ ಟಿ ಸಿ ಗಾಡಿನೇ ಜಾಸ್ತಿ ಬರೋದು ಇಲ್ಲಿ K S R T C. ಆದರೆ ಮತ್ತು ಹಾರೋಹಳ್ಳಿ ಡಿಪೋನೇ ಇದೆ ಇಲ್ಲಿ. ಡಿಪೋ ಇದ್ರೂ ಅಷ್ಟಕ್ಕಷ್ಟೇ ಗಾಡಿ ಇಲ್ಲಿ ಬರೋದು. ಮೇನ್ ರೋಡ್ ಡಿಪೋ ಇದು ಓ ಎಲ್ಲಿದೆ ಅಂತ ಗೊತ್ತಿಲ್ಲ. ಬಸ್ ಸ್ಟ್ಯಾಂಡ್ ಮಾತ್ರ ತುಂಬ ಚಿಕ್ಕದು. ಈಗ ಮತ್ತೊಂದು ಡೀಸೆಲ್ ಗಾಡಿ ಬಂದಿದೆ ನೋಡಿ, ಇದು ನಾಲ್ಕನೇ ಡಿಪೋ ಗಾಡಿ, ಫೋರ್ ನೈನ್ ಫೈವ್ ಸಿಕ್ಸ್. ಇದು ಬಂದ್ಬಿಟ್ಟು ಕೆ ಆರ್ ಮಾರ್ಕೆಟು ಹಾರೋಹಳ್ಳಿ ಬಂದಿರೋದು. ಬನಶಂಕರಿ ಈಗ ರಿಟರ್ನ್ ಹೋಗ್ತಾ ಇರೋದು, ಬನಶಂಕರಿಗೆ ಹೋಗ್ತಾರೆ ಗಾಡಿ ಕಾಣಿಸ್ತಿದೆಯಾ ಬನಶಂಕರಿ.
ಮತ್ತು ಇಲ್ಲೊಂದು ಡಿಪೋ ನಂಬರ್ ಮೂವತ್ತಾರರಿಂದ ಮತ್ತೊಂದು ಗಾಡಿ ಬಂದಿದೆ, ಬಿಡದಿ ಗಾಡಿ. ನೋಡಿ, ಇಲ್ಲಿ ಬರ್ತಾರೆ ಗಾಡಿ ಕನಕಪುರ ಹಾರೋಹಳ್ಳಿ ಗಾಡಿ, ಹಾರೋಹಳ್ಳಿ ಡಿಪೋ ಗಾಡಿ, ಗ್ರಾಮಾಂತರ ಸೇವೆ ಕನಕಪುರ ಹಾರೋಹಳ್ಳಿ. ಇದು ಬಿಡದಿ ಟು ಹಾರೋಹಳ್ಳಿ ನೋಡಿ. ಇದು ಒಂದು ಗಾಡಿ ಹೋಯ್ತು ಇವಾಗ B M T C. Next ಇನ್ನೊಂದು ಗಾಡಿ ಬಂದಿರೋದು ಇವಾಗ ಬಿಡದಿ ಟು ಹಾರೋಹಳ್ಳಿ. ಕಂಚಿಗಾರನಹಳ್ಳಿ, ಬೈರಮಂಗಲ, ಜೋಗರನದೊಡ್ಡಿ via. Okay friends, bye.